ಅಂದ್ರೆ ಯಾರೀ ಮುಖ್ಯಮಂತ್ರಿನಾ ಅವ್ನ ಕಮಿಷನರ್ ಅಂತ ಹೇಳ್ಬೇಕು ನೀವ್ ಸಾಹೇಬ್ರು ಕೇಳ್ಬೇಕಾದ್ರೆ ಯಾವನ್ ಸಾಹೇಬ ಜಾಯಿಂಟ್ ಕಮಿಷನರ್ ಇರ್ತಾನೆ ಜಾಯಿಂಟ್ ಕಮಿಷನರ್ ಇರ್ತಾನೆ ನೀವ್ ಹೆಂಗ್ ಸಾಹೇಬ್ ಬಂದ್ಬಿಟ್ರೆ ನಾವ್ ಸಾಹೇಬ್ ಅಂತ ನಿಮ್ ನೋಡ್ಕೊಂಡು ಆಗತ್ತ ಕ್ಲೀನ್ ಆಗಿ ಕೇಳಿಸಿಕೊಳ್ಳಿ ಸರ್ಕಾರಿ ಅಧಿಕಾರಿಗಳು ನೀವು ಯಾವ ಯಾವ ಅಧಿಕಾರಿಗಳು ಡೆಸಿಗ್ನೇಷನ್ ಇದೆಯೋ ಅದನ್ನ ಕರೆಕ್ಟ್ ಆಗಿ ಮಾತಾಡ್ಕೊಳ್ಳಿ ಈಗ ಸಾಹ್ರ್ ಕೇಳ್ಬೇಕಾದ್ರೆ ನಾವೇನ್ ಸೇಬ್ರೆ ಕೇಳಪ್ಪ ಸಾಲ್ ಕೇಳ್ಕೊಂಡು ಹೋಗೋದು ನೀವ್ ಹೇಳ್ಬೇಕು ಇದು ಪ್ರೊಸೀಜರ್ ಈಗೀಗಿದೆ ನೆಕ್ಸ್ಟ್ ಇಂತ ಆಫೀಸರ್ ಹತ್ರ ಹೋಗ್ಬೇಕು ನೀವಂತ ಕ್ಲೀನ್ ಆಗಿ ಅವ್ನ ಆಫೀಸರ್ ಹೆಸರು ವಿಳಾಸ ಎರಡು ಕಮಿಷನರ್ಸಿಗೂ ಕಮಿಷನರ್ ಕಮಿಷನರ್ ವ್ಯತ್ಯಾಸ ಇಲ್ವಾಆರ್ ಜೆಸಿಆರ್ ಈಗ ಯಾರ ಹತ್ರ ಹೋಗ್ಬೇಕು ಆರ್ ನೀವ್ ಕಮಿಷನರ್ ಅಂದ್ರೆ ಯಾರು ಈಗ ಯಾರು ಮನೀಶ್ ಮೌದ್ಗಿಲ್ ಅವ್ರ ಹತ್ರನೇ ಹೋಗ್ಬೇಕು ೇಶನ್ ಬೇಕಾಗಲ್ಲ ಈಗ ಅವ್ರ ಖಾತಾ ಪ್ರೊಸೀಜರ್ ಏನಿದೆ ಅದನ್ನ ಹೇಳಿ ಇನ್ನ ಬೇಕಾದ್ರೆ ಮನಸ್ಸು ಮೊದ್ಲಿ ಫೋನ್ ಮಾಡಿ ಕೇಳ್ತೀನಿ ಈಗ ಹಾ ಈ ತರ ಬಂದಿದೀವಿ ನಿಮ್ಮ ಹತ್ರ ಬರಬೇಕು ಅಂತ ಹೇಳ್ತಾ ಇದಾರೆ ಗಂಗಾಧರ್ ಅನ್ನುವಂತವ್ರು ಅಂತ ಹೇಳ್ಬೇಕು ಅವ್ರು ಅದೆಲ್ಲ ಬೇಕಾಗಿರೋದು ನಾನ್ ಕೇಳ್ತಾರೆ ನೀವು ನೀವು ಸುಮ್ನೆ ಈ ತರ ನಾಟ್ ಏನ್ ಗೊತ್ತ ನೀವು ಆಡ್ತಿರೋದು ಕೇಳಿಸ್ಕೊಳ್ರಿ ಗಂಗಾಧರ್ ನಾನು ಒಂದ್ ನಿಷ್ಕ ಕೇಳಿಸಿಕೊಳ್ಳಿ ನೀವೇನ್ ಮಾಡ್ತಿದ್ರ ಗೊತ್ತ ಕೇಳಿಸಿಕೊಳ್ಳುದಲ್ಲ ನೀವು ನೀವ್ ಎಲ್ಲೆಲ್ಲೋ ಸುತ್ತಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾ ಇದ್ದೀರ ಪ್ರೊಸೀಜರ್ ನಾವು ಮನೀಶ್ ಅಲ್ಲ ಈ ಕೆಲಸ ಮಾಡೋದು ಮನೀಶ್ ಮೋಹ್ಗಿಲ್ ಇಸ್ ನಾಟ್ ಎ ಕ್ಲರ್ಕ್ ಈಸ್ ಎನ್ ಐಎಸ್ ಆಫೀಸರ್ ಸೀನಿಯರ್ ಮೋಸ್ಟ್